ಭಾಷೆ ಎನ್ನುವುದು ಬೆಳಕು. ಭಾಷೆ ಎಂಬ ಜ್ಯೋತಿ ಜಗತ್ತನ್ನು ಬೆಳಗದೇ ಇರುತ್ತಿದ್ದರೆ ಈ ಪ್ರಪಂಚವೆಲ್ಲವೂ ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿರುತ್ತಿತ್ತು ಎಂದು ಜ್ಞಾನಿಗಳು ಹೇಳಿದ್ದಾರೆ. ಭಾಷೆ ತಾಯಿಯ ಎದೆಹಾಲಿನೊಂದಿಗೆ ನಮಗೆ ಲಭಿಸಿದ ಒಂದು ಅಮೂಲ್ಯ ಆಸ್ತಿ. ಅದಕ್ಕೆ ಅದು ತಾಯಿ ನುಡಿ. ಅಂಥ ಭಾಷೆ ನಮ್ಮ ಜೀವಸತ್ವಗಳಲ್ಲಿ ಒಂದಾಗಿ ಬೆಳೆಯುತ್ತಾ ನಮ್ಮ ವ್ಯವಹಾರ, ವರ್ತನೆ, ಬದುಕಿನ ರೀತಿ ನೀತಿಗಳೊಂದಿಗೆ ಸಾವಯವಗೊಳ್ಳುತ್ತದೆ. ಭಾಷೆ ಎನ್ನುವುದು ಸಂವಹನದ ಮಾಧ್ಯಮವಾದರೂ ಅದು ಕೇವಲ ಧ್ವನಿ ಸಂಕೇತಗಳ ಮೊತ್ತವಲ್ಲ. ಅದೊಂದು ಜನಾಂಗ ಇಲ್ಲವೇ ದೇಶದ ಪರಂಪರೆಯ, ಸಂಸ್ಕೃತಿಯ, ಸಂಸ್ಕಾರದ ಜೀವನಾಡಿ, ಅದರ ಒಂದು ಅವಿಭಾಜ್ಯ ಅಂಗ. ಯಾವುದೇ ಭಾಷೆ ಕೀಳಲ್ಲ, ಮೇಲಲ್ಲ. ಆದರೆ ಎಷ್ಟೋ ಜನರು ತಾಯ್ನುಡಿಯಲ್ಲಿ ಮಾತನಾಡಲು ಸಂಕೋಚಪಟ್ಟು ಬೇರೆ ಭಾಷೆಗಳಲ್ಲಿ ವ್ಯವಹರಿಸುತ್ತಾರೆ, ಇಲ್ಲ ತನ್ನ ಭಾಷೆಯಲ್ಲೇ ಅನ್ಯ ಭಾಷೆಯ ಪದಗಳನ್ನು ಬೆರೆಸುತ್ತಾರೆ. ಇದರಿಂದ ಮೂಲ ಭಾಷೆಯ ಸೊಗಸು, ಸೌಂದರ್ಯ, ಅದರದೇ ಆದ ದೇಸಿ ಸತ್ವ ನಾಶವಾಗುತ್ತದೆಂದು ಅವರು ಯೋಚಿಸುವುದಿಲ್ಲ. ಇವತ್ತು ನಾವು ಊರಿನ ಹೆಸರು, ದಿನಬಳಕೆಯ ವಸ್ತುಗಳ ಹೆಸರು, ಬಂಧುಗಳ ಸಂಬೋಧನೆ ಇತ್ಯಾದಿ ಎಲ್ಲವನ್ನೂ ಮರೆಯುತ್ತಿದ್ದೇವೆ. ನಮ್ಮ ಭಾಷೆಯ ಶ್ರೇಷ್ಠತೆ ನಮಗೆ ಕಾಣುವುದಿಲ್ಲ. ಗೋವಿಂದ ಪೈಯವರು ಹೇಳಿದಂತೆ, ತನ್ನ ಮರೆಯ ಕಂಪನರಿಯದದನ್ನೇ ಹೊರಗೆ ಹುಡುಕುವ ಮೃಗದ ಪಾಡು ನಮ್ಮದಾಗುತ್ತಿದೆ. ನಮ್ಮ ಭಾಷೆಯಲ್ಲಿ ಒಂದು ಅರ್ಥಕ್ಕೆ ಅನೇಕ ಪದಗಳು ಇವೆ. ಉದಾಹರಣೆಗೆ ಅಮ್ಮ, ಅಪ್ಪ, ಅಣ್ಣ, ಮರಣ, ಜೀವನ ಇತ್ಯಾದಿ ಪದಗಳನ್ನು ನಾವು ತಿಳಿಸುವುದಕ್ಕೆ ಅದೆಷ್ಟೋ ಹಲವು ಪದಗಳನ್ನು ನಾವು ಬಳಸ್ಬೋದು. ಆದರೆ ಅನ್ಯ ಭಾಷೆಯನ್ನು ಅವಲಂಬಿಸುವಾಗ ಅದು ನಮ್ಮ ಜೀವನಾಡಿಯ ಭಾಷೆ ಆಗದೇ ಇರುವುದರಿಂದ ಒಂದೆರಡು ಪದಗಳಲ್ಲೇ ನಮ್ಮ ಜ್ಞಾನ ಭಂಡಾರ ಖಾಲಿಯಾಗುತ್ತದೆ. ಹಾಗೆಯೇ ಇನ್ನು ಅನೇಕ ಪದಗಳು, ದಿನಬಳಕೆಯ ಪದಗಳು, ವ್ಯವಹಾರದ ಪದಗಳು, ಒಂಚೂರು, ಮಂದಿಟ್ಟ, ಕಾಲುಚೀಲ, ಒಳಾಂಗಣ, ಹಿತ್ತಿಲು, ಲೇಖನಿ, ಮುಳಿಗದ್ದೆ, ಬಯಲಾಟ, ಹೀಗೆ ಇಂಥ ಪದಗಳೆಲ್ಲ ನಾವು ಶಿಷ್ಟ ಭಾಷೆಯಲ್ಲಿ ಬಳಸಬೇಕು ಎಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಭಾಷೆಯನ್ನು ಮರೆತು ಅದು ಬೇರೆಯೇ ಭಾಷೆಯ ರೂಪಾಂತರಗೊಂಡು ಸತ್ವವನ್ನು ಕಳ್ಕೊಳ್ಳುವಂಥ ಸ್ಥಿತಿ ಬಂದಿದೆ. ಹೀಗಾದರೆ ಕಾಲಾಂತರದಲ್ಲಿ ನಮ್ಮ ತಾಯ್ನುಡಿ ಎಂಬುದು ತನ್ನ ಶ್ರೇಷ್ಠತೆಯನ್ನು, ಅಂತಸತ್ವವನ್ನು, ಗನಿ ಬನಿಗಳನ್ನು ಕಳೆದುಕೊಂಡು ಅನ್ಯ ಅನ್ಯ ಭಾಷೆಗಳ ಒಂದು ಕಲಸು ಮೇಲೋಗರವಾಗುವ ಸಾಧ್ಯತೆ ಇದೆ. ನಮ್ಮ ಭಾಷೆ ನಮ್ಮ ತಲೆಮಾರುಗಳಿಂದ ಸಾಗಿ ಬಂದ ಸಂಸ್ಕೃತಿಯ ಪ್ರತೀಕ. ಅಂಥ ಭಾಷೆಯನ್ನು ಉಳಿಸುವ ಮತ್ತು ಬೆಳೆಸುವ ಮನೋಭಾವ ನಮ್ಮದಾಗಬೇಕು. ಅಂದರೆ ನಾವು ಯಾವುದೇ ಕಲಬೆರಕೆ ಇಲ್ಲದೆ ನಮ್ಮ ಭಾಷೆಯಲ್ಲೇ ವ್ಯವಹರಿಸುವ ರೂಢಿಯನ್ನು ಮಾಡಬೇಕು. ಅದು ನಮಗೆ, ನಮ್ಮ ತಾಯಿ ನುಡಿಗೆ ಮತ್ತು ನಮ್ಮ ತಾಯಿನಾಡಿಗೆ ನಾವು ಮಾಡಬೇಕಾದ ಕರ್ತವ್ಯ. ಆದ್ದರಿಂದ ಮಾತೃಭಾಷೆ ಉಳಿಸಿ, ಸಂಸ್ಕೃತಿ ಬೆಳೆಸಿ ಎಂಬುದು ಪ್ರತಿಯೊಬ್ಬರ ಧ್ಯೇಯವಾಕ್ಯವಾಗಲಿ ಎಂದು ನಾನು ಹಾರೈಸುತ್ತೇನೆ.